ಎಮ್ಮ ಚಿಂತೆ ಯಮಗೆ ಸಾಲದೆ. ಕೂಡಲ ಸಂಗಮದೇವ ಒಲಿವನೋ ಒಲಿಯನೋ ಎಂಬ ಚಿಂತೆ ಹಾಸಲು ಉಂಟು ಹೊದಿಯಲು ಉಂಟು, ಪರಚಿಂತೆ ಯಮಗೆ ಕೈಯ. ಬಸವಣ್ಣವರೆಷ್ಟು ಚಲೋ ಮಾತು ಹೇಳ. ಹೆಂಗಿರಬೇಕು ಮನುಷ್ಯ ಅಂದ್ರೆ ಶುಚಿ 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 ಅಂದ್ರೆ ಮಾಲಿನ್ಯ ಇರಬಾರ್ದು. ಅದರ ಅರ್ಥ ಏನು ಅಂದ್ರೆ ಮೀಸಲಾಗಿರಬೇಕಷ್ಟೆ, ಕೆಡಿಸಬಾರದು ಜೀವನ. ಹಾಲಾಗ ಹುಳಿ ಹಿಂಡಬಾರದು. ಹಾಲ ಕೆಡ್ತದ, ಕೆಡಲಾರದಂಗೆ ಇಡೋದೇ ಮೀಸಲ. ನಾವು ಬಳಸುವ ಎಲ್ಲ ವಸ್ತುಗಳು ಹೆಂಗಿರಬೇಕು ಅಂದ್ರೆ ಶುಚಿ. ನಾವು ಬಳಸುವಂಥ ಮನಸ್ಸ, ನಾವು ಬಳಸುವಂಥ ಇಂದ್ರಿಯಗಳು, ನಾವು ಬಳಸುವಂಥ ಅವಯವಗಳು, ಇವೆಲ್ಲ ಶುಚಿ ಶುಚಿ ಶುಚಿಯಾಗಿ ಸ್ವಚ್ಛ ಕೈ ತಕ್ಕೊಂಡಿರೋದಷ್ಟೆ. ಉಣಬೇಕು, ಕೈ ತಕ್ಕೊಂಡು ಊಟ ಮಾಡಬೇಕು. ಹಾಗೆ ಬದುಕಬೇಕು. ಮನಸ್ಸು ತಕ್ಕೊಂಡು, ಮನಸ್ಸು ಸ್ವಚ್ಛ ಮಾಡಿಕೊಂಡು, ಮನಸ್ಸು ತೊಳ್ಕೊಂಡು ಬದುಕೋದದ.